ಹೋಗ್ತಾರೆ. ನಮ್ಗೆ ಏನು ಅಷ್ಟಿದ್ರು ಕಷ್ಟಪಟ್ಟು ನಾವೆಲ್ಲ ಕಂದ ಎಲ್ಲ ಕ್ಲೀನಾಗಿ ಕಟ್ಕೊಂಡೇ ಹೋಗ್ತೀವಿ. ಆದರೂ ನಮಗೆ ಸೌಲಭ್ಯ ಇಲ್ಲ.
ಯಾವ ಏರಿಯಾ ಇದು?
ಕೇಶವನಗರ.
ಎಷ್ಟನೇ cross?
First main fifth cross.
ಹ್ಮ್ ಏನು ಏನಾಗ್ಬೇಕು ಇಲ್ಲಿ ಈಗ ಈ ಏರಿಯಾಕ್ಕೆ?
ಐದನೇ ಕ್ರಾಸ್, ಆರನೇ.
ರೋಡ್ ಆಗಬೇಕು, ಚರಂಡಿಗಳಿಲ್ಲ. ಯಾವ ನೀರು ಬಂದ್ರೆ ಎಲ್ಲ ಒಳಕ್ಕೆ ಬರ್ತಾ ಇದಾವಣ್ಣ. ಹಾವುಗಳಂತೂ ತುಂಬಾ ಆಗ್ಬಿಟ್ಟಿದಾವೆ.
ನಗರಸಭೆ ನೀವು ಕಂದಾಯ ಕಟ್ತಿದ್ದೀರಾ?
ಕಂದಾಯ ಕಟ್ತಾ ಇದೀವಣ್ಣ, ಕಂದಾಯ ಕಟ್ತಾ ಇದೀವಿ. ಒಂದ್ಸತಿ ಹೋಗಿ ಎರಡು ಮೂರು ಸತಿ ಕಂಪ್ಲೇಂಟ್ ಮಾಡಿ ಬಂದಿದ್ದೀವಿ. ಓ ಮಾಡಿಸ್ತೀವಮ್ಮ ಅಂತಾರೆ, ಮತ್ತೆ ಬರಲ್ಲ.
ಮತ್ತೆ ಬರೋದೇ ಇಲ್ಲ.
ಈ ಸಾರಿ ಬಂದ್ರೆ ಅಲ್ಲೇ ಕುತ್ಕೋಬೇಕಾಗುತ್ತೆ ನಾವು, ಅಷ್ಟು ಮಾಡ್ತೀವಿ.
ನಿಮ್ಮ ಹೆಸರು?
ಸುಶೀಲಾ ಅಂತ.
ಹೆಂಗಿದೆ ನೀವೇ ನೋಡ್ರಿ. ಕೌನ್ಸಿಲರ್ ಮೇಡಮ್ ಅವ್ರಿಗೂ ಒಂದ್ ಎರಡ್ ಮೂರ್ ಸತಿ ಫೋನ್ ಮಾಡಿದೀವಿ, ವಿಡಿಯೋ ಎಲ್ಲ ಕಳ್ಸಿದೀವಿ. ಅವರು ಬಂದು ಹೇಳಿದಾರೆ, ಜೆ ಸಿ ಪಿನೂ ಕಳ್ಸಿದಾರೆ. ಅವ್ರು ಹೊಡೀರಿ ಅಂತ ಹೇಳಿದ್ರು. ಅವ್ರು ಗಟ್ರ ಹೊಡಿ ಅಂದ್ರೆ ಅವರು ಹೊಡಿಲಿಲ್ಲ. ಹಾ, ನಾವ್ ಎಷ್ಟ್ ಸತಿ ಹೇಳ್ಬೇಕು? ಚಿಕ್ಕ ಚಿಕ್ಕ ಮಕ್ಳಿದಾರೆ. ಹಾವು ನೋಡಿದ್ರೆ ಹೆಂಗ್ ಬೇಕೋ ಹಂಗ್ ಬರ್ತಾವ, ಮನೆ ಒಳಗೆ ಬರ್ತಾವೆ. ಹೆಂಗ್ ನಾವಿಲ್ಲಿ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷದಿಂದ ಇದ್ದೀವಿ.
ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ? ಎಷ್ಟು ವರ್ಷ? ಇಲ್ಲೇ ಇದ್ದೀರಾ?
ಇಲ್ಲೇ ಇರೋದು.
ಇದು ಗೂಡ ಅಪ್ರೂವಲ್ ಆಗಿರೋ ಸೈಟ್?
ಹಾ, ಎಲ್ಲ ಅಪ್ರೂವಲ್ ಆಗಿರೋ ಸೈಟ್ ಇವೆಲ್ಲ. ಹಾ.
ನಿಮಗೆ ನಗರಸಭೆಯಿಂದ ಏನು ಸೌಲಭ್ಯ
ಏನು ಸೌಲಭ್ಯ ಇಲ್ಲ ನಮ್ಗೆ.
ಫೈನಲ್ ದೂಡ ಅಪ್ರೂವಲ್ ಆಗಿದೆ. ಫೈನಲ್ ದೂಡ ಅಪ್ರೂವಲ್.
ನಿಮಗೆ ರಸ್ತೆ, ಚರಂಡಿ ಏನು
ಏನು ಇಲ್ಲ. ಕರೆಂಟ್ ಕೂಡ ನಾವೇ ದುಡ್ಡು, ಕಂಬಿ ಎಲ್ಲ ನಾವೇ ಹಾಕ್ಸ್ಕೊಂಡಿದೀವಿ. ಏನೇ ಒಂದು ಇದಿಲ್ಲ ನಮ್ಗೆ. ಎಷ್ಟು ಇದು ಆಗಿದೆ ನಮ್ಗೆ.
ಬೀದಿ ರಾತ್ರಿ ಎಲ್ಲ ಕತ್ಲು, ರಾತ್ರಿ ಹೊತ್ತು ಕ- ಕತ್ಲು, ಬೀದಿ ದೀಪ ಇಲ್ಲ. ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳದಾರೆ. ಮಳೆ ಬಂದ್ಬಿಟ್ರೆ ಮನೆಗೆ ನೀರು ನುಗ್ಗುತ್ತೆ. ದೂರ ಫೈನಲ್ ದೂಡ ಅಪ್ರೂವಲ್ ಸೈಟ್ಗಳು.
ಇಲ್ಲಿ ಎಷ್ಟು ಮನೆ ಇರ್ಬೋದು ಒಂದು ಅಂದಾಜು?
ಇಲ್ಲಿ ಅಂದಾಜು ಇಲ್ಲಿ ಒಂದು ಐವತ್ತು ಮನೆಗಳಿದಾವೆ.
ಹಾ, ಐವತ್ತು ಮನೆ ಇದಾವೆ.
ಜಾಸ್ತಿ ಇದೆ.
ತ್ರೀ ಹಂಡ್ರೆಡ್ ಫೋರ್
ಓ ಇದಾವಣ್ಣ.
ಅಲ್ಲ ಅಲ್ಲ, ಇದು ಹಂಗಾದ್ರೆ ಒಂದು
ಟೋಟಲ್ ಕೇಶವನಗರ ಒಂದು ಮೂರರಿಂದ ನಾಲ್ಕು ಸಾವಿರ ಮನೆ ಅದಾವಣ.
ಮನೆ ಇದಾವೆ.
ಅದು ಹೇಳ್ರಿ, ಟೋಟಲ್ ಕೇಶವನಗರದಲ್ಲಿ.
ಟೋಟಲ್ ಕೇಶವನಗರದಲ್ಲಿ ಮೂರರಿಂದ ನಾಲ್ಕು ಸಾವಿರ ಮನೆಗಳಿದಾವೆ. ಅದು ಇದು ಕೇಶವನಗರ ಐದನೇ ಕ್ರಾಸ್, ಆರನೇ ಕ್ರಾಸ್.
ಎಷ್ಟು ವರ್ಷದಿಂದ ಇಲ್ಲಿ ಮನೆ ಕಟ್ಕೊಂಡಿರ್ಬೋದು?
ಇಲ್ಲಿ ಮೂವತ್ನಾಲ್ಕು ವರ್ಷ ಆಯ್ತು ನಾವು ಮನೆ ಕಟ್ಕೊಂಡು ಇಲ್ಲಿ.
ಆ, ಅಲ್ಲಿಂದ ನಿಮಗೆ ಸೌಲಭ್ಯ ಇಲ್ಲ.
ಸೌಲಭ್ಯ ಇಲ್ಲ. ಇದು ಫೈನಲ್ ದೂಡ ಅಪ್ರೂವಲ್ ಲೈಸೆನ್ಸ್ ತಂದಿದ್ದೇವೆ. ಅದ್ ತಂದು ಇಲ್ಲಿ ಮನೆ ಕಟ್ಕೊಂಡು ಕಂದಾಯ ಒಂದು ವರ್ಷ ಬಿಡದಂಗೆ ಕಂದಾಯ ಪ್ರತಿಯೊಂದು ಕಟ್ತಾ ಇದೀವಿ. ಇಷ್ಟು ಸೌಲಭ್ಯ ನಾವು ಕಟ್ಟಿದ್ರು ಕೂಡ ನಮ್ಗೆ ಯಾವ ತರ ಮೂಲಭೂತ ಸೌಕರ್ಯಗಳು ನಮ್ಗೆ ಸರಿಯಾಗಿ ಒದಗಿಸಿಲ್ಲ.
ನೀವು ಕಂದಾಯ ಎಷ್ಟು ಕಟ್ಟಿರ್ಬೋದು ಒಂದು ನಿಮ್ಮ ಜಾಗಕ್ಕೆ, ನಿಮ್ಮ ಮನೆಗೆ?
ಮನೆಗೆ ಈಗ ಮೂವತ್ತು ವರ್ಷ ಆದ್ರೆ ಕನಿಷ್ಠ ಒಂದು ಒಂದು ಮೂರ್ ಲಕ್ಷ ರೂಪಾಯಿ ಕಟ್ಟಿದ್ವಿ ನೋಡ್ರಿ.
ಕಟ್ಟಿದ್ದೀರಿ. ಒಂದ್ಸಲ ನೀವು ಕಂದಾಯ ಕಟ್ಟೋದು ಬಂತು ಅಂದ್ರೆ ಎಷ್ಟು ಕಟ್ಟಿಸ್ಕೊಂತಾರೆ ನಿಮ್ಮ ಕೈ?
ಹ್ಞೂ. ನಾವು ಮ- ಯ- ಯ- ಸಾವಿರದ ಸಾವಿರದ ಇಪ್ಪತ್ತು ರೂಪಾಯಿ ಕಟ್ತೀವಿ.
ಮತ್ತೆ ನೀರಿಗೆ ಬೇರೆನಾ?
ನೀರಿಗೆ ಬೇರೆ.
ಕಸಕ್ಕೂ ಬೇರೆನಾ ಈಗ?
ಕಸಕ್ಕೂ ಬೇರೆ. ಕಸಕ್ಕೆ ಏಳ್ನೂರು ಚಿಲ್ಲರೆ ಕಟ್ಸ್ಕೊಂಡಿದ್ದಾರೆ ಕಸಕ್ಕೆ.
ಅದಕ್ಕೆ ಬೇರೆ.
ಅದಕ್ಕೆ ಬೇರೆ ಕಟ್ಟಿದ್ವಿ.
ಎಲ್ಲ ಮೇಲೆ ಟ್ಯಾಕ್ಸ್ ಹಾಕ್ತಾರಲ್ಲ ಸರ್, ಎಲ್ಲ ಕಂದಾಯ ಮೇಲೆ.
ಅಂದ್ರೆ ಇದುವರೆಗೂ ಬಂದು ಏನು ಇದು ಮಾಡಿಲ್ಲ?
ಏನು ಮಾಡಿಲ್ಲ.
ಈಗ ಇಲ್ಲಿ ನೀರು ನಿಂತಿದೆಯಲ್ಲ, ಇದು ಎಲ್ಲಿಂದ ಅಂತ ಹೇಳ್ಬೋದು?
ಹ್ಞೂ. ಇದು ಚಂಬರಿಂದ ಬಂದಿರೋದ್ರಿ. ಯು ಜಿ ಡಿ ನೀರು ಚಂಬರ್ಗಳೆಲ್ಲ ಬ್ಲಾಕ್ ಆಗ್ಬಿಟ್ಟು ಆ ನೀರು ಇಲ್ಲೆಲ್ಲ ಬಂದು ಮನೆಗೆ ನುಗ್ತಾ ಇರೋದು.
ಹ್ಮ್ ಹ್ಮ್
ಇದು Keshava Railway Employees Cooperative House Building Society park ಮಾಡಿದ್ದಾರೆ. ಅಲ್ಲಿ ಬಂದ್ಬಿಟ್ಟು ಇದನ್ನ ಯು ಜಿ ಡಿ ಸೆಪ್ಟಿಕ್ ಟ್ಯಾಂಕ್ ಮಾಡಿ ಈ ಇಡೀ ಟಿಪ್ಪು ನಗರ, ಕೇಶವ ನಗರ, ಅಮರಾವತಿ ಇವೆಲ್ಲ ನೀರು ಅಲ್ಲಿ ಸ್ಟೋರೇಜ್ ಮಾಡಿ ಆ ನೀರನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಸಪೋಸ್ ಏನೋ ಕರೆಂಟ್ ಹೋದ್ರೆ ಇಲ್ಲೆಲ್ಲ ಮನೆಗಳಿಗೆ ಯು ಜಿ ಡಿ ನೀರು ಬಂದು ನುಗ್ಗುತ್ತೆ. ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ U G U G D ನೀರಿಂದ ಹೋಗ್ಬೇಕು. ಎಲ್ಲ ಏಳು ಎಲ್ಲ ಇರುತ್ತೆ, ಅದರಲ್ಲೇ ಮಕ್ಕಳು ನಡ್ಕೊಂಡು ಹೋಗ್ಬೇಕು.
ಈಗ ನಿಮಗೆ ಆ ಯು ಜಿ ಡಿ ನೀರೆಲ್ಲ ಅಲ್ಲಿ ಬಂದು ನಿಮ್ಮ ಪಾರ್ಕಿಂಗ್ ಜಾಗದಲ್ಲಿ ಆ ಕಟ್ಟಡ ಕಟ್ಟಿ ಆ ಏನು ಆ, ಶುದ್ಧೀಕರಣ ಮಾಡ್ತಿದ್ರಲ್ಲ, ಆ ಟೈಮಲ್ಲಿ ನೀವು ಅಪೋಸ್ ಮಾಡ್ಲಿಲ್ವಾ ಇಲ್ಲಿ ಯಾರು?
ಹೌನ್ರಿ. ಈ ಈ ಅವಾಗ ಅಷ್ಟು ಮನೆಗಳು ಇರಲಿಲ್ಲ ಅಲ್ಲಿ.
ಅಲ್ಲಿ ಇರ್ಲಿಲ್ಲ.
ಅಲ್ಲಿ ಇರ್ಲಿಲ್ಲ. ಈಗ ಆ ನೀರು ಇಲ್ಲಿ ಬಂದು ಎಫೆಕ್ಟ್ ಆಗಿದೆ. ಇಲ್ಲಿ ಇಲ್ಲಿ ಶುದ್ಧೀಕರಣ ಮಾಡ್ತಾ ಇಲ್ಲ. ಇಲ್ಲಿ ಟಿಪ್ಪು ನಗರ, ಕೇಶವನಗರ, ಅಮರಾವತಿ ನೀರನ್ನ ನೀರನ್ನ ಡೈರೆಕ್ಟ್ ಆಗಿ ತಂದು ಅಲ್ಲಿ ಬಾವಿ ಮಾಡಿ ಬಾವಿಗೆ ಬಿಟ್ಟು ಆ ಬಾವಿ ತುಂಬಿದ ಕೂಡಲೇ ಎಲ್ಲಿಂದ ಶಿಫ್ಟ್ ಮಾಡ್ತಾರೆ, ಪಂಪ್ ಆನ್ ಮಾಡಿ.
ಒಟ್ಟು ಅದು ಗಲೀಜ್ ನೀರೇ ತಾನೆ?
ಗಲೀಜ್ ನೀರು, ಯು ಜಿ ಡಿ ನೀರು ಎಲ್ಲ ಯು ಜಿ ಡಿ ನೀರೇ ಅದು.
ಹ್ಮ್. ಅವಲ್ಲಿ ಅಲ್ಲಿ ಆ ಕ- ಇದನ್ನ ಕಟ್ತಾ ಇದೀವಿ ಅಂತೇಳಿ ನಿಮ್ ಗಮನಕ್ಕೆ ಏನಾರು ತಂದು?
ಏನ್ ತಂದಿಲ್ಲ, ಏನ್ ತಂದಿಲ್ಲ.
ಏನು ವಿಷಯನ ಗೊತ್ತಿಲ್ಲ.
ನಮ್ಗೆ ಏನಿಲ್ಲ, ನಮ್ ಪಾರ್ಕ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ ನಾವು. ಪಾರ್ಕ್ ಮಾಡಿ ಏನೋ ನೀರಿನ ಟ್ಯಾಂಕ್ ಕಟ್ತಾರೆ ಅಂತ ನಾವು ತಿಳ್ಕೊಂಡಿದೀವಿ.
ಅದು ನಿಮಗೆ ಈಗ ಹಣ ಇದ್ರದ್ದು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ, ಇದಂತ ಗೊತ್ತಿಲ್ಲ. ಮತ್ತೆ ಬಾವಿ ತರ ತೋರ್ತಿರಲ್ಲ, ಮತ್ತೆ ನೀರಿನ ಟ್ಯಾಂಕ್ ಏನೋ ಕಟ್ಟಿ ನಮ್ಗೆ ಏನಾದ್ರು ಒಳ್ಳೆ ಸೌಲಭ್ಯ ಮಾಡ್ಕೊಡ್ತಾರೆ ಅಂತ ನಾವು ತಿಳ್ಕೊಂಡಿದೀವಿ. ನೀರಿನ ಸಮಸ್ಯೆಗಳು ಬಹಳ ಇತ್ತು ಅವಾಗ. ಮತ್ತೆ ಏನಾದ್ರು ನೀರು ಟ್ಯಾಂಕ್ ಕಟ್ತಾ ಇದ್ರೆ ನಾವು ಸುಮ್ಮನೆ ಇಲ್ಲಿ ನೋಡಿದ್ರೆ U G D septic tank ಮಾಡಿ ಇಡೀ ನೀರೆಲ್ಲ ಅಲ್ಲಿ ಸ್ಟೋರೇಜ್ ಮಾಡಿ ಅಲ್ಲಿಂದ ಶಿಫ್ಟ್ ಮಾಡ್ತಾರೆ. ಸಪೋಸ್ ಕರೆಂಟ್ ಹೋಯ್ತಾ ಎಲ್ಲ ಮನೆಗಳಿಗೆ ನುಗ್ಗುತ್ತೆ ನೀರು. ದಯಮಾಡಿ ಚಿಕ್ಕ ಚಿಕ್ಕ ಮಕ್ಕಳು
ಅದೇನು ಇಪ್ಪತ್ನಾಲ್ಕು ಗಂಟೆ ರನ್ ಆಗ್ಬೇಕು ಅದು?
ಅದು ಇಲ್ಲ, ವ- ಇದು ದಿನಕ್ಕೆ ಇಷ್ಟು ಟೈಮ್ ಅಂತ ರನ್ ಮಾಡ್ಬೇಕಂತ ಇರುತ್ತೆ. ಅವ್ರು ಬಂದು ಮಾಡೋಲ್ಲ ಇಲ್ಲಿ.
ಇಲ್ಲ, ಕರೆಂಟ್ ಹೋದಾಗ ಯಾಕೆ ಬರುತ್ತದು?
ಕ- ಅದು ಫುಲ್ ಆಗಿ ರಿವರ್ಸ್ ಬಂದ್ಬಿಡುತ್ತೆ.
ಕರೆಂಟ್ ಇತ್ತಂದ್ರೆ?
ಕರೆಂಟ್ ಇದ್ರೆ ಅವ್ರು ಬಂದು ಪಂಪ್ ಆನ್ ಮಾಡ್ಬೇಕು. ಪಂಪ್ ಆನ್ ಮಾಡಲಿಲ್ಲ, ಮುಗ್ದೋಯ್ತು, ಎಲ್ಲ ಓವರ್ಫ್ಲೋ ಆಗುತ್ತೆ, ಚಂಬರ್ಗಳೆಲ್ಲ ಓವರ್ಫ್ಲೋ ಆಗುತ್ತೆ. ಇಲ್ಲಿ ಕಮಿಷನರು ಬಂದಿದ್ದಾರೆ, ಇಲ್ಲಿ ಕೌನ್ಸಿಲರು, ಕಮಿಷನರ್ಗಳು ಎಲ್ಲರೂ ಒಂದು ನಾಲ್ಕೈದು ಸಾವಿರ ಬಂದಿದ್ದಾರೆ. ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಇವನ್ ಎಮ್ ಎಲ್ ಎ ಕೂಡ ಬಂದಿದ್ದಾರೆ ಇಲ್ಲಿ, ನೋಡ್ಕೊಂಡು ಮಾಡ್ತಾ ಇಲ್ಲ. ದಯ-
ಈಗ ನಿಮಗೆ ಈ ಸೌಲಭ್ಯ ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ, ಮೂಲಭೂತ ಸೌಕರ್ಯ ಏನು ಕೊಟ್ಟಿಲ್ಲ ನಮಗೆ.
ಮೂವತ್ತೈದು ವರ್ಷದಿಂದ ಇಲ್ಲೇ ಹಿಂಗೆ.
ನಮ್ಮ ಅಂತಿಮ ಹೋರಾಟ ಇದು ಸ- ನಮಗೆ ಒಳ ಚ- ಚರಂಡಿಗಳು, ಮೂಲಭೂತ ಸೌಕರ್ಯ ಸೌಕರ್ಯಗಳನ್ನು ಕೊಡೋ ಕೊಡೋವರೆಗೂ ಮ- ಹೋರಾಟ ಮಾಡೋದೇ ನಾವು.
ಯಾವ ರೀತಿ?
ಇದ್ರಲ್ಲಿ ಎಲ್ಲರೂ ಹೋಗ್ಬಿಟ್ಟು ಮುನ್ಸಿಪಾಲಿಟಿ ಹತ್ರ ಕುಂದಿರ್ತೇವೆ. ಬ- ಮಕ್ಕಳು, ಎಲ್ರು ಮಕ್ಕಳು ಎಲ್ಲರೂ ಹೋಗಿ ಅಲ್ಲಿ ಕುಂದಿರ್ತೇವೆ ನಾವು. ಇಷ್ಟೆಲ್ಲ ದೂಡ ಅಪ್ರೂವಲ್, ಫೈನಲ್ ದೂಡ ಅಪ್ರೂವಲ್ ಆಗಿ ನಾ- ಕಂದಾಯ ಕಟ್ತಿದ್ರು ನಮ್ಗೆ ಮೂಲಭೂತ ಸೌಕರ್ಯಗಳು ಒದಗಿಸ್ಲಿಲ್ಲ ನಾವು.
ಕೇಶವನಗರ, ಟಿಪ್ಪು ನಗರ, ಪಟೇಲರ ಬಡಾವಣೆ, ಬೂತೆ ಲೇಔಟಿನ ಎಲ್ಲ ಜನಗಳಿಗೆ ತುಂಬ ಸಂಕಷ್ಟಕ್ಕೆ ಸಿಲುಕಿದ್ದೇವೆ ನಾವೆಲ್ಲ. ನಾವು ದೂಡಾದಿಂದ ಅಪ್ರೂವ್ಗಳು ತಗೊಬಂದು ಮನೆಗಳು ಕಟ್ಟಿದ್ದೀವಿ, ಆ ಕಂದಾಯ ಕಟ್ತೀವಿ, ನೀರಿಂದು ಕಂದಾಯ ಕಟ್ತೀವಿ. ಆಮೇಲೆ ಕಸದ್ದು, ಇವಾಗ ಕಸದ್ದು ದುಡ್ಡು ತೊಗೊತಾ ಇದ್ದಾರೆ, ಕಸದ್ದೆಲ್ಲ ಪೇಡ್ ಮಾಡ್ತಾ ಇದ್ದೇವೆ, ಹಾಂ, ಎಲ್ಲದನ್ನೂ ಪೇಡ್ ಮಾಡ್ತಾ ಇದ್ದೇವೆ. ಬಟ್ ಆದರೆ ನಮಗೆ ಸಮಾಜದಲ್ಲಿ ಬದುಕುವ ಅರ್ಹತೆ ಇಲ್ವಾ ನಮಗೆ ಯಾರಿಗೂ?
ಬರ ಬದುಕ್ಬೇಕೋ ಬೇಡವೋ ನಾವು? ಯಾಕಪ್ಪ ಅಂದ್ರೆ ಇಲ್ಲಿ ರೋಡಲ್ಲಿ ನಾರ್ಮಲ್ ಸೌಲಭ್ಯಗಳು ಇಲ್ಲ, ಯಾರಿಗೂ ಒಂದು ನಾರ್ಮಲ್ ಸೌಲಭ್ಯ ಇಲ್ಲ. ಇದು ನೋಡ್ರಿ, ಇದು ಮನೆ. ಈ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳೆಲ್ಲ ಇದಾರೆ. ಇವೆಲ್ಲ ಮಕ್ಕಳು ಈ ಮನೆದೇ ಮಕ್ಕಳು. ಈ ನೀರು ಇದು ಮತ್ತೆ ನೀರುದು ಮಳೆಗೆ ಬಂದಿರೋ ನೀರಲ್ಲ, ಡ್ರೈನೇಜ್ಗಳು ತುಂಬಿ ಡ್ರೈನೇಜ್ ಇಂದ ಬಂದ ಹರಿತಿರ್ತಕ್ಕಂಥ ನೀರಿದು. ಈ ತರ ನೀರು ಹರಿದ್ರೆ ಮಕ್ಕಳಿಗೆ ಹಾವುಗಳು ಬರ್ತವೆ, ತುಂಬಾ ಸಮಸ್ಯೆ ಅನುಭವಿಸ್ತಾ ಇದಾರೆ ಇಲ್ಲಿ ಜನಗಳು. ಇದಕ್ಕೆ ಅಧಿಕಾರಿಗಳು, ಕಮಿಷನರ್ ಆಗ್ಲಿ, ಆಮೇಲೆ ಇಲ್ಲಿ ಕೌನ್ಸಿಲರ್ ಆಗ್ಲಿ, ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಬೀದಿ ದೀಪದ ವ್ಯವಸ್ಥೆ ಇಲ್ಲ, ಒಂದು ಚರಂಡಿ ಕ್ಲೀನಿಂಗ್ ಇಲ್ಲ. ಆ, ಈ ಥರ ಮಾಡಿದರೆ ಮುಂದಿನ ದಿನಗಳಲ್ಲಿ ಕಮಿಷನರ್ಗಾಗಲಿ, ಆಮೇಲೆ ಇವ್ರು ಯಾರು ಕೌನ್ಸಿಲ್ ಕೌನ್ಸಿಲರ್ ಆಗಲಿ, ಅವ್ರ ಮನೆಗೆ, ಕೌನ್ಸಿಲರ್ ಅಮ್ಮನ ಮನೆಗೆ ಹೋಗಿ ಕುತ್ಕೊಳ್ಳೋ ವ್ಯವಸ್ಥೆ ಮಾಡ್ತೀವಿ. ಕಮಿಷನರು ಕಮಿಷನರ್ ಅಲ್ಲಿಗೆ ಹೋಗಿ, ನಗರಸಭೆಗೆ ಹೋಗಿ ಮುತ್ತಿಗೆ ಹಾಕಿ ಬೀಗ ಹಾಕೋ ಕೆಲಸ ಮಾಡ್ತೀವಿ. ಇದನ್ನ ಏನಾದ್ರೂ ಸರಿ ಮಾಡಿಕೊಡ್ಲಿಲ್ಲ ಅಂದ್ರೆ.
ಎಷ್ಟು ವರ್ಷದ ಸಮಸ್ಯೆ ಇದು?
ಸರ್, ಇದು ಅಲ್ಲೇ ಆಲ್ರೆಡಿ ಒಂದು ಮೂವತ್ತು ಮೂವತ್ತೈದು ವರ್ಷದ್ದು ಸಮಸ್ಯೆ ಸರ್ ಇದು. ನಾವಿನ್ನೂ ಈ ಏರಿಯಾದಕ್ಕೆ ಬಂದೇ ಇರಲಿಲ್ಲ. ಬಟ್ ಇಲ್ಲಿ ಜನಗಳು ಭಾಳ ಕಷ್ಟಗಳನ್ನು ಪಡ್ತಾ ಇದ್ದಾರೆ. ನೀವು ನೀವು ನೋಡಿದಂಗೆ ನೀವು ಒಂದ್ಸತಿ ವಿಡಿಯೋ ಮಾಡ್ಕೊಂತ ಹೋಗಿ ಎಲ್ಲ ಕಡೆ. ಬರೀ ಇದು ಒಂದು ಯಾವುದೋ ಪ್ರದೇಶ ಇಲ್ಲಿ ಅಷ್ಟೇ ಸಮಸ್ಯೆ ಐತಿ ಅಂತಲ್ಲ, ಎಲ್ಲ ಕಡೆಗೂ ಅದೇ ಸಮಸ್ಯೆ ಇದೆ ಇದು. ಎಲ್ಲ ಇದು ಯಾವುದೋ ಒಂದು ತಗ್ ಪ್ರದೇಶ, ತಗ್ ಪ್ರದೇಶದಲ್ಲಿ ನೀರು ನಿಂತು ತೋರಿಸ್ತದವೆ ಅಂತಂದಲ್ಲ. ನೀವು ಕಂಪ್ಲೀಟ್ಲಿ ಒಂದ್ಸತಿ ವಾಚ್ ಮಾಡಿ ಸರ್, ನೀವು ಗೊತ್ತಾಗುತ್ತೆ ನಿಮ್ಗೆ.
ಮೂವತ್ತು ವರ್ಷದಿಂದ ನಿಮಗೆ ಯಾವುದೇ ಸೌಲಭ್ಯ
ಯಾವುದೇ ಸೌಲಭ್ಯಗಳು ಇಲ್ಲಿ ಇಲ್ಲ ಸರ್.
ಯಾವ ಒದಗಿಸಿಲ್ಲ ನಮಗೆ.
ಒಂದು ರೋಡ್ ಸರಿಯಾಗಿಲ್ಲ ಸರ್. ಆಮೇಲೆ ಆ ಡ್ರೈನೇಜ್ ಇಂದ ದೊಡ್ಡ ಸಮಸ್ಯೆ ಇಲ್ಲಿ. ಆ ಡ್ರೈನೇಜ್ ಇಂದು ಅಲ್ಲಿ ಲಿಫ್ಟಿಂಗ್ ಮಾಡಿ ಡ್ರೈನೇಜ್ ನೀರನ್ನ, ಆ ನೀರು ಲಿಫ್ಟ್ ಆಗ್ಲಿಲ್ಲ ಅಂದೊತ್ನಿಗೆ ಏನಾಗುತ್ತೆ ಅಂದ್ರೆ ಎಲ್ಲಾ ಮನೆಗಳಿಗೆ ನೀರು ನುಗ್ಗೋ ವ್ಯವಸ್ಥೆ ಆಗುತ್ತೆ. ಚೇಂಬರ್ ಗುಂಡಿಗಳು ಓಪನ್ ಆಗಿ ನೀರು ನುಗ್ಗುತ್ತೆ. ಇವನ್ನೆಲ್ಲ ಯಾರು ಸರ್, ಯಾರಿಗೆ ಹೇಳ್ಕೆ ಸರ್?
ಅಂದ್ರೆ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡ್ಯಾರ.
ಮಾಡಿದ್ದಾರೆ.
ಇಲ್ಲಿ ಯಾವುದೇ ರೀತಿ ನಿಮ್ಮ ಜನರುಗಳಿಗೆ ಗೊತ್ತಿರ್ಲಿಲ್ವಾ?
ಗೊತ್ತಿಲ್ಲ ಸರ್.
ಸರ್, ಜನಗಳಿಗೇನೋ ಅಪ್ಡೇಟ್ ಮಾಡಿಲ್ಲ ಸರ್ ಯಾರು. ಅದು ಆ ಕಡೆ ಲಾಸ್ಟಿಗೆ ಆಗುತ್ತಲ್ಲ, ಯಾರು ಅಪ್ಡೇಟ್ ಮಾಡಿಲ್ಲ. ಅದು ಲಾಸ್ಟ್ ಅಲ್ಲ ಸರ್, ಇವಾಗ centre of the place sir. ಇದಕ್ಕೆ ನಮ್ಮ ಏರಿಯಾಕ್ಕೆ ಸೆಂಟರ್ ಪ್ಲೇಸ್ ಅದು. ಇವಾಗ ಆ ನಡ ಸೆಂಟ್ರಲ್ ಮಾಡಿದ್ದಾರೆ. ಅಧಿಕಾರಿಗಳಿಗೆ ತಿಳಿಲಿಲ್ಲ ಸರ್ ಇವರು. ನಾವೇನೋ ಜನಗಳು ಏನು ಗೊತ್ತಿರಲ್ಲ ಬಿಡಿ ಅದ್ರ ಬಗ್ಗೆ ಅವರಿಗೆ ಅಂತಾಗೆ ಅವ್ರಿಗೆ ಅದಕ್ಕಾಗಿಯೇ ನಾಲೆಜ್ಗಳು ಕೊಟ್ಟಿರ್ತಾರೆ. ಎಲ್ಲಿ ಮೈಸೂರು ಅಂತ ದೊಡ್ಡ ದೊಡ್ಡ ಇದರಲ್ಲಿ ಇಂಥಲ್ಲೆಲ್ಲ ಟ್ರೈನಿಂಗ್ ಎಲ್ಲ ಆಗಿ ಬಂದಿರ್ತಾರೆ. ಅವ್ರಿಗೆ ಅಷ್ಟು ತಿಳುವಳಿಕೆ ಇಲ್ರ ಅವ್ರಿಗೆ? ಮಾಡ್ಬೇಕಾಗಿರೋ ಇಂಜಿನಿಯರ್ಗಾಗಲಿ, ಮಾಡಿಸ್ಬೇಕಾಗಿರೋ ಕಮಿಷನರಿಗಾಗಲಿ, ಅಪ್ರೂವಲ್ ಮಾಡ್ಬೇಕಾಗಿರೋ ಯಾರೋ ಒಂದು ಎಕ್ಸ್ ವೈ ಜೆಡ್ ಮಾಡೋದು ಕೆಲಸನ ನೀಟಾಗಿ ಮಾಡೋ ವ್ಯವಸ್ಥೆ ಮಾಡ್ಬೇಕು ಸರ್. ಈ ಥರ ಜನಗಳಿಗೆ ತೊಂದರೆ ಕೊಡೋ ವ್ಯವಸ್ಥೆ ಮಾಡಬಾರ್ದು.
ನಿವಾಸಿಗಳು ನಾವಿಲ್ಲಿ. ಆ್ಯಕ್ಚುಲಿ ಟಿಪ್ಪು ನಗರ ಮತ್ತು ಕೇಶವ ನಗರ ಮತ್ತು ಅಮರಾವತಿ ಕಾಲೋನಿಯಿಂದ ಇಲ್ಲಿ ಡ್ರೈನೇಜ್ ನೀರು ಬಂದ್ಬಿಟ್ಟು ಇಲ್ಲಿ ಒಂದು ಸೇಫ್ಟಿ ಟ್ಯಾಂಕ್ ಅಂತ ಡೆಡ್ ಎಂಡಲ್ಲಿ ಒಂದು ಮಾಡಿದ್ದಾರೆ. ಇದು ಒಂದು ಪಾರ್ಕಿನ ಜಾಗ ಇದು. ಈ ಪಾರ್ಕಿನ ಜಾಗವನ್ನು ಅದು ಬಳಸ್ಕೊಂಡು ಈ ಸೇಫ್ಟಿ ಟ್ಯಾಂಕನ್ನು ಅವರು ಮಾಡಿ, ಈ ಮಳೆಗಾಲ ಆಗಲಿ ಡೈಲಿ ಆಗಲಿ ನೀರು ಡ್ರೈನೇಜಿಂದ ಓವರ್ಫ್ಲೋ ಆಗಿ ಎಲ್ಲ ಮನೆ ಬಾಗಿಲುಗಳಿಗೆ ನೀರು ಹರಿತತೆ ಮತ್ತು ಚರಂಡಿಗಳಿಗೆ ನೀರು ಹರಿತದೆ. ಇಲ್ಲಿ ಯಾವ ರೀತಿ ವ್ಯವಸ್ಥೆ ಆಗಿದೆ ಅಂದರೆ ಚರಂಡಿಯನ್ನು ಕ್ಲೀನ್ ಮಾಡೋರು ಬರೋದಿಲ್ಲ, ರಸ್ತೆಯನ್ನು ಮೊದಲೇ ಎಲ್ಲ ಹಾಳಾಗಿದಾವೆ. ಇನ್ನು ಬೀದಿ ಬೀದಿ ದೀಪಗಳಂತೂ ಯಾವುದೇ ರೀತಿಯಾದಂಥದ್ದು ಬೀದಿ ದೀಪಗಳು ಹಚ್ಚೋದಿಲ್ಲ. ರಾತ್ರಿ ಆತಂದ್ರೆ ಇಲ್ಲಿ ಹಾವು ಚೇಳು ಎಲ್ಲ ಮಕ್ಕಳು ಸಣ್ಣ ಸಣ್ಣ ಮಕ್ಕಳಿದಾವೆ, ಎಲ್ಲ ಆಟ ಆಡ್ತಿರ್ತಾರೆ, ಭಾಳ ತೊಂದರೆ ಆಗ್ತದೆ. ಇದನ್ನು ಯಾರಾದರೂ ಈ ಈ ನಗರಸಭೆಗೆ ನಾವು ಆಲ್ರೆಡಿ ಇದನ್ನು ತಿಳಿಸಿದ್ದೀವಿ, ಕೌನ್ಸಿಲರ್ಗೂ ತಿಳಿಸಿದ್ವಿ, ಕೌನ್ಸಿಲರ್ ಬಂದು ನೋಡ್ಕೊಂಡೋಗ್ಯಾರೆ, ಎಮ್ ಎಲ್ ಎರು ಬಂದು ನೋಡ್ಕೊಂಡೋಗ್ಯಾರೆ. ಯಾವುದೇ ರೀತಿಯಾದಂಥ ಕ್ರಮವನ್ನು ಇಲ್ಲಿವರೆಗೂ ಜರುಗಿಸಿಲ್ಲ. ನಮ್ಮ ಕೊನೆಯ ಹೋರಾಟ ಏನಂದರೆ ನಗರಸಭೆಗೆ ಬಂದು ಕೊನೆಗೆ ನಾವು ಗ- ಕೊ- ನಗರಸಭೆಗೆ ಮುತ್ತಿಗೆ ಹಾಕಿ ಬೀಗ ಹಾಕಿ ನಾವು ಹೋರಾಟ ನಡೆಸ್ತೀವಿ ಅಂತ ಈ ಮೂಲಕ ನಾವು ತಿಳಿಸ್ತೀವಿ.
ಹೆಂಡರು ಮಕ್ಕಳು ಎಲ್ಲ ಸೇರಿ
ಗಳನ್ನ ನಾವು ಚರಂಡಿ ಈ ಕಡೆ ಚರಂಡಿ ಸರಿಯಾಗಿ ಇದಾಗ್ತಾರೆ ಸರ್, ಎಲ್ಲ ತುಂಬಿಕೊಂಡಿರ್ತದೆ ಚರಂಡಿ. ಈ ಕಡೆ ಸ್ವಲ್ಪ ಗಿಡ ಗಿಡ ಗಂಟೆಗಳಿಗೆ ಇರ್ತವೆ, ಹಾವು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಿರ್ತವೆ. ಆ ಗಿಡ ಗಂಟೆ ಕಟ್ ಮಾಡೋಕ್ಕೂ ಬರೋದಿಲ್ಲ. ಫೋನ್ ಮಾಡಿದ್ರೆ ಅದಕ್ಕೂ ರೆಸ್ಪಾನ್ಸ್ ಮಾಡೋದಿಲ್ಲ. ಎಷ್ಟೋ ಸರಿ ನಾನು ಇವರಿಗೆ ನಮ್ಮ ರವಿಗೆ ಫೋನ್ ಮಾಡಿದ್ದೀನಿ ಸರ್.
ಯಾರು ರೆಸ್ಪಾನ್ಸ್ ಮಾಡಲ್ಲ ನಿಮಗೆ?
ಯಾವ ಹೆಲ್ತ್ ಇನ್ಸ್ಪೆಕ್ಟರ್ ಆಗಲಿ ಯಾರೇ ಆಗಲಿ ಇದ್ರ ಕಡೆ ಗಮನನೇ ಹರಿಸೋದಿಲ್ಲ, ನೋಡೋದು ಇಲ್ಲ.
ಏ, ನಿಮಗೆ ಯಾರು ಬರ್ತಾರೆ ಇಲ್ಲಿ health inspector?
Health inspector Ravi Prakash ಏನು ಸರ್ ಅವರು? ರವಿ ಪ್ರಕಾಶ್.
ಫೋನ್ ರೆಸ್ಪಾನ್ಸ್ ಮಾಡಲ್ವಾ?
ಯಾರು ಇವರು ಅವರು ಇನ್ನು ಇವರಿದ್ದಾರೆ ಯಾರೋ ದಫೇದಾರ್ ಅಂತ ಯಾರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಎಷ್ಟು ಒಂದು ಹತ್ತು ಸಲ ಫೋನ್ ಮಾಡಿದ್ರೆ ಒಂದು ಸಲ ಅಟೆಂಡ್ ಮಾಡ್ತಾರೆ.
ಹ್ಞೂ.